ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe. 2024ರಲ್ಲಿ ಸುಖ ಸಂಸಾರಕ್ಕೆ ಹಣಕಾಸು ಪ್ಲಾನಿಂಗ್ ಹೀಗಿರಲಿ. ಹಣ ಉಳಿತಾಯ ಮಾಡುವುದು ಎಲ್ಲರ ಯೋಜನೆಯಾಗಿದ್ದರೂ ಕೆಲವು ಬಾರಿ ಎಡವುವುದು ಸಹಜ. 2024ರಲ್ಲಿ ನಿಮ್ಮ ಹಣಕಾಸಿನ ಯೋಜನೆ ಹೀಗಿರಲಿ. ಭವಿಷ್ಯ ಎಂಬ ಮಾತು ಬಂದಾಗಲೆಲ್ಲ ತಟ್ಟನೆ ನೆನಪಾಗುವುದು ಹಣಕಾಸು. ಒಂದೇ ಮಾತಿನಲ್ಲಿ ಹೇಳಬೇಕಾದರೆ ಅದು ನಿಜವೂ ಹೌದು. ಹಣಕಾಸು ಇದ್ದರೆ ಭವಿಷ್ಯದ ಚಿಂತೆ ದೂರದ ಮಾತು. ಈಗಾಗಲೇ ಸಾಂಕ್ರಾಮಿಕ ರೋಗಗಳಿಂದಾಗಿ ಹಣಕಾಸಿನ ತೊಂದರೆಗೆ ಒಳಗಾಗಿರುವ ಅದೆಷ್ಟೋ ಜನರ ಭವಿಷ್ಯದ ಕನಸು ನನಸಾಗದೆ ಹಾಗೆಯೇ ಉಳಿದಿದೆ. 2024ರಲ್ಲಿ ನಮಗೆಲ್ಲರ ಜೀವನವನ್ನು ಹಸನಾಗಿಸಲಿ. ಈ ಹೊಸ ವರ್ಷದಲ್ಲಿ ಯಾರಾದರೂ ಜನರು ತಮ್ಮ ಆರ್ಥಿಕ ಜೀವನವನ್ನು ಸರಿಯಾಗಿ ಯೋಜಿಸಲು ಲೇಖನದಲ್ಲಿ ಕೆಲವು ಟಿಪ್ಸ್ ಹೇಳಲಾಗಿದೆ. ಖರ್ಚು ಕಡಿಮೆ ಮಾಡಿ. ಸಾಮಾನ್ಯವಾಗಿ ಹಣಕಾಸಿನ ಬಗ್ಗೆ ಹೆಚ್ಚು ಜಾಗರೂಕತೆ ಇರುವವರಿಗೆ ಮಾಡಬೇಕಾದ ಮೊಟ್ಟ ಮೊದಲ ಯೋಜನೆ ಏನೆಂದರೆ ಖರ್ಚು ಕಡಿಮೆ ಮಾಡುವುದು. ಯಾವುದು ಬೇಕು, ಯಾವುದು ಬೇಡ, ಎಷ್ಟು ಬೇಕು ಎಂಬ ಪ್ರಜ್ಞೆ ಇರಬೇಕಾದದ್ದು ಅತಿ ಮುಖ್ಯವಾದುದು. ಅಲ್ಲದೆ ಹೆಚ್ಚು ಆಸೆಬೆರುಕುತನ ಬೇಡ, ಇರುವುದರಲ್ಲಿಯೇ ತೃಪ್ತರಾಗಿ. ಹೆಚ್ಚೆಚ್ಚು ಹಣ ಬೇಕು ಎಂದು ಆಸೆ ಪಡುವುದು ಮಾನವ ಸಹಜ ಗುಣವಾಗಿದ್ದರೂ ಬರುವ ಹಣದಲ್ಲಿ ಹೇಗೆ ಖರ್ಚನ್ನು ಮಿತಿಗೊಳಿಸಬೇಕು ಎಂಬುದನ್ನು ಆಲೋಚಿಸಿ. ನಿಮ್ಮ ವ್ಯವಹಾರಗಳ ಮೇಲೆ ಕೇಂದ್ರೀಕರಿಸಿ. ಸಂಬಂಧಿಕರಾಡುವ ಮಾತು ಅಥವಾ ಅವರ ಬಳಿ ಇರುವ ಹಣದಷ್ಟು ಇರಬೇಕು ಎಂಬ ನಿರ್ಧಾರದಿಂದ ಸಂಪಾದನೆಗೆ ಹೆಚ್ಚು ಕಷ್ಟ ಪಡಬೇಡ. ಇದು ಹೆಚ್ಚೆಚ್ಚು ಹಣವನ್ನು ಹೊಂದುವ ಆಸೆ ಮತ್ತು ಅಗತ್ಯಗಳನ್ನು ಉತ್ತೇಜಿಸಲಾಗುತ್ತದೆ. ನಿಮ್ಮಲ್ಲಿರುವ ಹಣವನ್ನು ಕಂಡು ಸಂತೋಷ ಹೊಂದಿರಿ. ಯಾರ ಜೊತೆಯೂ ಸ್ಪರ್ಧಿಸುವ ಅಗತ್ಯವೂ ಆಗ ಉದ್ಭವಿಸುವುದಿಲ್ಲ. ಬೇರೆಯವರ ಸಂಪತ್ತನ್ನು ಕಂಡು ತ್ವರಿತಗತಿಯಲ್ಲಿ ಶ್ರೀಮಂತರಾಗಬೇಕು ಎಂದು ಆಸೆಪಟ್ಟರೆ ನಿರಾಸೆ ಕಾದಿರುತ್ತೆ, ಎಚ್ಚರ. ಸಮಯ ಮತ್ತು ಹಣವನ್ನು ಉಳಿಸಿ. ನಿಮ್ಮ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಸಮಯ ಮತ್ತು ಹಣವನ್ನು ವ್ಯಯಿಸಬೇಡಿ. ಜೀವನದಲ್ಲಿ ಸಮಯವನ್ನು ವ್ಯರ್ಥ ಮಾಡುವುದು ಬೇಜವಾಬ್ದಾರಿಯಾಗಿದೆ. 2024ರಲ್ಲಿ ಆರ್ಥಿಕವಾಗಿ ನೀವು ಸ್ಥಿರವಾಗಿರುವ ಅಥವಾ ಸಂತೋಷವಾಗಿರಲು ಯೋಜಿಸಿದರೆ ಸಮಯಕ್ಕೆ ಸರಿಯಾಗಿ ಕಾರ್ಯಪ್ರವೃತ್ತರಾಗಿ ಪಟ್ಟು ಬಿಡದೆ ಕೆಲಸ ಮಾಡಲು ಪ್ರಾರಂಭ ಮಾಡಿ. ಉಳಿದ ಹಣವನ್ನು ಬ್ಯಾಂಕಿನಲ್ಲಿ ಇನ್ವೆಸ್ಟ್ ಮಾಡಿ.
ನೀವು ಆರ್ಥಿಕವಾಗಿ ಬಲಿಷ್ಠರಾಗಲು ಅಥವಾ ಆರ್ಥಿಕ ಪರಿಸ್ಥಿತಿಗಳನ್ನು ಸುಧಾರಿಸಿಕೊಳ್ಳಲು ಯಾರೊಂದಿಗೂ ಜಗಳ ಮಾಡಬೇಡಿ. ಒಂದಲ್ಲ ಒಂದು ದಿನ ಅವರ ಸಹಾಯ ನಿಮಗೆ ಬೇಕಾಗುವುದು. ನಿಮ್ಮ ಸಂಗಾತಿಯೊಂದಿಗೆ ಪ್ರೀತಿಯಿಂದ ಮಾತನಾಡಿ. ನಿಮಗೆ ಕಷ್ಟ ಬಂದಾಗ ಯಾರಾದರೂ ಸಹಾಯ ಮಾಡಲು ಮುಂದಾಗುತ್ತಾರೆ. ಹಾಗಾಗಿ ಘರ್ಷಣೆಗಳಿಂದ ಆದಷ್ಟು ದೂರವಿರಿ. ನಿಮ್ಮ ಸಾಧನೆಗಳನ್ನು ಒಮ್ಮೆ ಮೆಲುಕು ಹಾಕಿ. ನಿಮ್ಮ ಹಿಂದಿನ ಸಾಧನೆಗಳನ್ನು ನೀವು ಮೆಲುಕು ಅಥವಾ ನೆನಪು ಮಾಡಿಕೊಳ್ಳುವುದರಿಂದ ಜೀವನದಲ್ಲಿ ಉತ್ಸಾಹ ಉಂಟಾಗುತ್ತದೆ. ಇದರಿಂದ ಜೀವನವನ್ನು ಹೇಗೆ ಎದುರಿಸಬೇಕು, ಯಾವ ರೀತಿ ಭವಿಷ್ಯವನ್ನು ಯೋಚಿಸಬೇಕು ಎಂಬ ಆಲೋಚನೆಗಳು ನಿಮಗೆ ಸಹಾಯ ಮಾಡುತ್ತದೆ. ಇದು ನಿಮ್ಮ ಯಶಸ್ಸಿಗೂ ಕಾರಣವಾಗಬಹುದು. ಅರ್ಥ ಆಯ್ತಾ ಫ್ರೆಂಡ್ಸ್, 2020ರಲ್ಲಿ ಹೇಗೆ ಹಣವನ್ನು ಬಳಸಬೇಕಂತ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.